ನೋಡಿ, ಕಟ್ಟೆಪುರ ಕಾಡು ಇದೆಯಲ್ಲ, ಕಟ್ಟೆಪುರದ ಲೊಕೇಶನ್ ಎಲ್ಲ ಹೇಳಿದ್ದೀನಿ. ಅದು ಆನೆಗಳ ಅರಮನೆ, ಸುಂದರವಾದ ಕಾಡು. ಒಂದು ಕಡೆ ಹೇಮಾವತಿ ನದಿ, ವರ್ಷದ ಎಲ್ಲಾ ಕಾಲದಲ್ಲೂ ನೀರು ಹರಿತದೆ ಹೇಮಾವತಿ. ಕಾವೇರಿಯ ಥರನೇ, ಕಾವೇರಿ ತಂಗಿ ಹೇಮಾವತಿ. ಹೇಮಾವತಿಗೆ ನೀರು ನಮ್ಮ ಪಶ್ಚಿಮ ಘಟ್ಟದ ನೀರುಗಳೆಲ್ಲ ನಮ್ಮ ಊರಿಂದ ಸಕಲೇಶ್ಪುರದ ಮೂಡಿಗೆರೆದೆಲ್ಲ ಅಂತ ಹೋಗ ಹರಿಯ ಈ ಹೇಮಾವತಿಯ ಬಲದಂಡೆಯಲ್ಲಿ ಇರದೆ ಕಟ್ಟೆಪುರ. ಕಟ್ಟೆಪುರದಲ್ಲಿ ದಿಗ್ಗಜ ಆನೆಗಳನ್ನೆಲ್ಲ ಹಿಡಿದ್ದೇ ಕಟ್ಟೆಪುರದಲ್ಲಿ. ಅದರಲ್ಲಿ
ಬಲರಾಮ,
ಬಲರಾಮ, ವಿಕ್ರಮ, ಗಜೇಂದ್ರ, ಭರತ, ಹರ್ಷ ಎಲ್ಲವೂ ಒಂದೊಂದು ಹಿಸ್ಟ್ರಿ ಇದೆ. ಎಲ್ಲವೂ ಒಬ್ರಿಗೊಬ್ಬರಿಗೆ ಸರಿಸಾಟಿ ಇಲ್ಲ ಆ ಥರ ಆನೆಗಳು. ಎಲ್ಲವೂ ಐರಾವತ ಜಾತಿಗೆ ಸೇರಿದ ಒಂದು ಭಯಂಕರ ಆನೆಗಳು. ಈ ಥರ ಕೊರೆ ಇರೋ ಆನೆಗಳು, ಎತ್ತರದ ಆನೆಗಳು ಎಲ್ಲ 11 ಅಡಿ, 5,500 6,000 ಅಡಿ. ಆ ಬ್ರೀಡೇ ಒಂದು, ಆ ಸಂತತಿನೇ ಒಂದು ದೊಡ್ಡ ಸಂತತಿಯ ಆನೆ. ನಮ್ಮ ಸಕಲೇಶ್ಪುರದಲ್ಲಿ ಈಗ ಉಂಟಲ್ಲ ಕುಬ್ಜ ಜಾತಿ, ಕುಳ್ಳ ಜಾತಿ, ಆ ಥರ ಅಲ್ಲ. 86 87 ಸಮಯದಲ್ಲಿ 90ರವರೆಗೂ ಈ 5-6 ಆನೆಗಳನ್ನ ಹಿಡಿತಾರೆ, ಈ ದಿಗ್ಗಜ ಆನೆಗಳು. ಅದರಲ್ಲಿ ಬಲರಾಮ. ಬಲರಾಮ ಅದು ಏನು ಹುಟ್ಟತಿಗೆ ಏನೋ ಒಂದು ಅದೃಷ್ಟ ಮಾಡಿ ಹುಟ್ಟಿತ್ತೋ ಏನೋ, ಬಲರಾಮನ ಹಿಡ್ದಾಯ್ತು. ಬಲರಾಮಗೆ ಅದು ಬಲರಾಮ ಅಂತ ಮಹಾಭಾರತದಲ್ಲಿ ಬಲರಾಮ ಅವನು ಭಯಂಕರ ತಾಕತ್ತಿನ ಮನುಷ್ಯ ಆಗತ್ತಿಗೆ ಅವನಿಗೆ ಬಲರಾಮ ಅಂತ ಹೆಸರಿಟ್ರು.
ಹೌದು.
ಅದೇ ಹೆಸರನ್ನು ಈ ಆನೆಗೆ ಇಟ್ರು ಅಂದ್ರೆ ಅದರ ಎತ್ತರ, ಅದರ ತೂಕ, ಅದರ ಉದ್ದಳತೆ ನೋಡಿ ಬಲರಾಮ ಅಂತ ಹೆಸರಿಡ್ತಾರೆ. ಆಮೇಲೆ ಬಲರಾಮ ಒಳ್ಳೆ ನಡತೆ, ಒಳ್ಳೆ ಅದರದ ವರ್ತನೆಯಿಂದ ಅದು ಎಲ್ಲರಿಗೂ ಒಂದು ಪ್ರೀತಿ ಪಾತ್ರ ಆಗಿರ್ತದೆ. ಅಷ್ಟೊತ್ತಿಗೆ ಏನಾಗ್ತದೆ, ಆ ಸಮಯದಲ್ಲಿ ದ್ರೋಣ ಅಂಬಾರಿ ಹೊರ್ತಾ ಇರ್ತಾನೆ. ದ್ರೋಣನಿಗೆ ವಯಸ್ಸಾಗ್ತಾ ಬರ್ತದೆ.
ಅಕ್ಕಲ್ ಕರೆಂಟ್.
ಆಮೇಲೆ ಅಷ್ಟೇ ಅದೇ ಸಮಯದಲ್ಲಿ ಕರೆಂಟಿಗೆ ಸಿಕ್ಕಿ ಒಂದು ಅಕಾಲಿಕ ಮರಣ ಹೊಂದ್ತಾನೆ ದ್ರೋಣ. ಮುಂದೆ ಯಾರು, ಮುಂದೆ ಯಾರು, ಮುಂದೆ ಯಾರು ಅಂದ್ರೆ ಅದು ಬಲರಾಮನೇ.
ಬಲರಾಮ.
ಹಾ, ಅಷ್ಟೇ ಅಲ್ಲ, ಒಂದು ಆನೆ ಅಂಬಾರಿ ಹೊರುವಕ್ಕಿಂತ ಮೊದಲು ಅದರ ಹಿಂದಿನ ಹಿಸ್ಟ್ರಿ ಎಲ್ಲ ತಗಂತಾರೆ, ಅದರ ನಡವಳಿಕೆ ನೋಡ್ತಾರೆ, ಅದರ ಒಳ್ಳೆತನ ನೋಡ್ತಾರೆ. ನಾಳೆ ಆ ಗುಂಪೊಳಗೆ ಹುಚ್ಚಿಡ್ದಂಗೆ ನುಗ್ಗಿದ್ರೆ ಮೇಲಿದ್ದ ಅಂಬಾರಿ ಕೆಳಗಿದ್ದರೆ ಸಾವಿರಾರು ಜನ ಪಜ್ಜಿಯಾಗಿ ಹೋಗ್ತಾರೆ.
ಹೌದು.
ನಾವು ಕೇರಳದಲ್ಲೆಲ್ಲ ನೋಡ್ತೀವಿ.
ಹೌದು.
ದೇವಸ್ಥಾನಕ್ಕೆ ಬಂದಿರ್ತವೆ ಆರಾಮಾಗಿ, ಸ್ವಲ್ಪ ಹೊತ್ತಿಗೆ ಹುಚ್ಚು ಹುಚ್ಚು ಹಿಡ್ದಂಗೆ ಓಡಾಡ್ತವೆ.
ಹೌದು.
ಹಾಗ ಆಗ್ಬಾರ್ದು. ಹಾಗಾಗಿ ಈ ಇದಕ್ಕೆ ಬಲರಾಮನೇ ಕರೆಕ್ಟ್ ಅಂತ ಹೇಳಿ ಬಲರಾಮನ ಆರಿಸ್ತಾರೆ. ಬಲರಾಮ ಬಹುಶಃ ಅಂಬಾರಿಯ ಇತಿಹಾಸದಲ್ಲಿ, ಅಂದ್ರೆ ಹಿಂದೆ ಮಹಾರಾಜರ ಕಾಲದಲ್ಲಿ ದೇವಿ ವಿಗ್ರಹ ಇಡ್ತಿರ್ಲಿಲ್ಲ, ಮಹಾರಾಜರೇ ಕೂತ್ಕೊಂತಿದ್ರು. ಆ ಕಾಲದಲ್ಲಿ ಒಂದು ಆನೆ ಇತ್ತು, ಅದ್ರ ಬಗ್ಗೆ ಒಂಚೂರು ಹೇಳ್ತೀನಿ. ಬಿಳಿಗಿರಿ ರಂಗ ಅಂತ. ಆ ಆನೆ ತೂಕ ಎಷ್ಟು ಗೊತ್ತಾ? ಯಾವ ಅರ್ಜುನನೂ ಇಲ್ಲ, ಯಾವ ಭೀಮನೂ ಇಲ್ಲ, ಯಾವ ಬೈರನೂ ಇಲ್ಲ, ಯಾರು ಇಲ್ಲ. 7000 kg ಅದ್ರ ತೂಕ. ಅದು ಒಂದು ಈ ಆಫ್ರಿಕಾದ ಆನೆಯ ಒಂದು ಆನೆಗೆ ಸಮ ಇರ್ಲಿ, ಒಂದು ಮಾಹಿತಿ ಕೊಟ್ಟಿದ್ದಷ್ಟೇ. ಆಮೇಲೆ ಬಲರಾಮನ್ ಮಾಡ್ತಾರೆ. ಬಲರಾಮನ ಆ ಟಿವಿ, ಆ ನಡಿಯ ಗತ್ತು, ಅದು ಮನುಷ್ಯರ ಹತ್ರ ಹೊಂದ್ಕೊಂತಿದ್ದು, ಒಬ್ಬ ಮನುಷ್ಯನ ತರನೇ, ಒಬ್ಬ ಒಳ್ಳೆ ಸ್ವಭಾವದ ಮನುಷ್ಯನ ತರನೇ ಅದಿತ್ತು. ಆಮೇಲೆ ಒಂದಾಯ್ತು, ಎರಡಾಯ್ತು ವರ್ಷ, 3 ವರ್ಷ ಆಯ್ತು, 5 ವರ್ಷ ಆಯ್ತು, 10 ವರ್ಷ ಆಯ್ತು, 13 ವರ್ಷ ಆ 700-800 kg ಜೊತೆಗೆ ಮನುಷ್ಯರು, ಅದರ ಮೇಲೆ ಇದ್ದಿದ್ದು ಇನ್ನು ಆ ಏನೇನೋ ವೇಟ್ ಹೆಚ್ಚು ಕಡಿಮೆ 1 ಟನ್ ತೂಕ, ಆ ತೂಕದ ಆ ಭಾರ ಹೊತ್ತು ಬಲರಾಮ 13 ವರ್ಷ ಅಂಬಾರಿ ಹೊತ್ತ.
13 ವರ್ಷ
ಆಮೇಲೆ ಎಲ್ಲೋ ಯಾರ್ದೋ ಒಂದು ಹೊಲದಲ್ಲಿ ಏನೋ ಅಲ್ಲಿ ಹೋಗಿ ತಿಂತಾ ಇರ್ಬೇಕಾದ್ರೆ ಯಾರೋ ತಲೆಕೆಟ್ಟನೊಬ್ಬ ಕೋಯಿ ತಗೊಂಡು ಗುಂಡು ಹೊಡೆದ. ಅದೇ ಒಂದು ನೆವ ಆಯ್ತು. ಅದು ಕುತ್ತಿಗೆಗೆ ಬಿತ್ತು. ಆನೆ ಕುತ್ತಿಗೆ ಉಂಟಲ್ಲ, ಆನೆ ಕುತ್ತಿಗೆಯಲ್ಲಿ ಚರ್ಮ ಅಷ್ಟು ದಪ್ಪ ಇರಕ್ಕಿಲ್ಲ. ಆಮೇಲೆ ಹೃದಯದಿಂದ ಮೆದುಳಿಗೆ ನೇರವಾದ ಒಂದು ನರಗಳಿರ್ತವೆ, ಅದು ಗುಂಡು ಒಳಗೋಯ್ತು. ಇವರು ಆಪರೇಷನ್ ಮಾಡಿರೋ ಬಿಟ್ರು, ಅದೇನು ನಂಗೆ ಗೊತ್ತಿಲ್ಲ. ಆಮೇಲೆ ಮುತ್ತಿಗೋಡ್ ಹತ್ರ ಭೀಮನ ಕಟ್ಟೆ ಹತ್ರ ಒಂದು ಕಾಡಲ್ಲಿ ಹೋಗಿ ಒಂದು ಅಕಾಲಿಕ ಮರಣ, ಒಂದು ದುರಂತ ಸಾವಾಯ್ತು. ಆಮೇಲೆ ನಾನ್ ಮತ್ತೊಂದು ಯೋಚನೆ ಮಾಡೋದು, ಸುಮ್ಮನೆ ದೇವ್ರ ಸೇವೆ ಮಾಡಿದ ಆನೆಗಳೆಲ್ಲ ಯಾಕೆ ದುರಂತ ಇದ್ರಲ್ಲಿ ಸಾಯ್ತಿದಾವೆ, ಕಾರಣ ಏನು ಅದ್ ನಂಗೆ ಗೊತ್ತಿಲ್ಲ. ಆಯ್ತಾ? ನಾವು ಹಿಂದೂಗಳು, ನಾವು ಮೊದಲು ಪೂಜೆ ಮಾಡೋದೇ ಗಣಪತಿಗೆ.
ಹೌದು. ಹೌದು.
ಗಣಪತಿ ನಮ್ಮ ದೇವರು.
ಅಂತ ಗಣಪತಿನೇ ಆನೆ. ಯಾಕೆ ಆನೆಗಳಿಗೆ ಈ ತರ ಕಷ್ಟ ಬರ್ತದೆ ನಂಗೆ ಗೊತ್ತಿಲ್ಲ, ಅದಿರ್ಲಿ, ಅದ್ರ ಬಗ್ಗೆ ನಂಗೆ ಏನು ಹೇಳಕ್ಕೂ ಗೊತ್ತಾಗ್ತಾ ಇಲ್ಲ. ಸತ್ತೋಯ್ತು. ಸತ್ತೋಗಿ ಇಷ್ಟು ವರ್ಷ ಆಯ್ತು, ಒಂದ್ 2-3 ವರ್ಷ ಆಯ್ತು.
2001 ವರ್ಷ ಆಗಿರ್ಬೋದು.
ಒಂದು 2023
23ರಲ್ಲಿ ಏಪ್ರಿಲ್ ಈ ಟೈಮ್ 1-1.5 ವರ್ಷ ಆಗಿದೆ.
ಏಪ್ರಿಲ್ ತಿಂಗಳಲ್ಲಿ ಸತ್ತೋಗಿದ್ದು.
ಹೌದು.
ಅರ್ಜುನನು ದುರಂತ ಮರಣದಲ್ಲಿ ಸತ್ತ. ಆದ್ರೆ ಅರ್ಜುನಿಗೆ ಸಮಾಧಿ ಮಾಡಕ್ಕೆ ಈಗಾಗಲೇ ಮೊನ್ನೆ ನಮ್ಮ ಸಕಲೇಶ್ಪುರದಲ್ಲೇ ಅರ್ಜುನ ಸಾಹೇಬಕರ್ ನಾನು ಜೊತೆಲೇ ಇದ್ದೆ. ಅಲ್ಲಿ ನಡೆದಿದ್ದು 2 ಮದಗಜಗಳ ಹೋರಾಟ. ಅಲ್ಲಿ 16 ಆನೆಗಳಿದ್ದು, ಅದರಲ್ಲಿ ಹೀಟಿಗೆ ಬಂದು ಹೆಣ್ಣಾನೇನೂ ಇತ್ತು, 2 ಆ ಕಾಡಾನೇನು ಅದಕ್ಕೂ ಮದ ಬಂದಿತ್ತು. ಅದು ಒಂದು ಪ್ರಕೃತಿ ಸಹಜ ಅದು ಹೋರಾಟ. ಆದ್ರೆ ಮೊನ್ನೆ ಬಂದ್ರು ನಮ್ಮ ಸನ್ಮಾನ್ಯ ಅರಣ್ಯ ಮಂತ್ರಿಗಳು ಈಶ್ವರ್ ಖಂಡ್ರೆ ಅವ್ರು ಬಂದ್ರು, ನಾವು ಎಲ್ಲ ಹೋಗಿದ್ದು.
ಈಶ್ವರ್ ಖಂಡ್ರೆ ಅವರು.
ಅಲ್ಲಿ ಒಂದು ಅದಕ್ಕೊಂದು ಸ್ಮಾರಕ ಒಂದು ಕಟ್ಟೋದು ಅಂತ ಆಯ್ತು. ಆದ್ರೆ ನಾವು ಒಂದು ಕೇಳೋದು, ನಾನು ಒಬ್ಬನೇ ಅಲ್ಲ, ಏನು ಆನೆ ಪ್ರಿಯರಿದ್ದಾರೆ, ಏನು ಸಾರ್ವಜನಿಕರು ಏನು ಕೇಳೋದು ಅಂದ್ರೆ, ಇದು ನಾನ್ ಕೇಳೋದಲ್ಲ, ಇದು ಲಕ್ಷಾಂತರ ಜನ ಕೇಳೋ, ಕೋಟ್ಯಾಂತರ ಜನ ಅಭಿಮಾನಿಗಳು ಎಲ್ಲರೂ ಕೇಳೋ ವಿಚಾರ.
ಅಭಿಮಾನಿಗಳು, ಬಲರಾಮನ ಅಭಿಮಾನಿಗಳು, ಆನೆ ಪ್ರಿಯರು.
ನೀವು ಯಾಕೆ ಬಲರಾಮಗೆ ಒಂದು ಸ್ಮಾರಕ ಕಟ್ಟಲ್ಲ?
ಎಲ್ಲ ಆನೆ.
13 ವರ್ಷ ಒಂದು ಸನ್ನಡತೆಯಲ್ಲಿದ್ದ ಒಂದು ಆನೆ 13 ವರ್ಷ ಆ ದೇವಿ ಹೊತ್ತು ಕೋಟ್ಯಾಂತರ ಜನಗಳಿಗೆ ಪ್ರೀತಿ ಪಾತ್ರವಾದ ಬಲರಾಮನಿಗೆ ಯಾಕೆ ನೀವು ಸ್ಮಾರಕ ಕಟ್ತಾ ಇಲ್ಲ? ನೀವು ಇನ್ನು ಕೆಲವೇ ದಿವಸದೊಳಗೆ, ಇಲ್ಲ ವಾರದೊಳಗೆ, ಇಲ್ಲ ತಿಂಗಳಲ್ಲಿ, ಇಲ್ಲ 15 ದಿವಸದೊಳಗೆ ಹೇಗೆ ಅರ್ಜುನಿಗೆ ನೀವು ಅರ್ಜುನ ಸತ್ತ ಜಾಗದಲ್ಲಿ ಏನು ಮಾಡಿರಿ ಅದೇ ರೀತಿ ಹೋಗಿ ಅದೇ ರೀತಿ ಒಂದು ಸಮಾರಂಭ ಮಾಡಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು, ಹಳ್ಳಿಯವರನ್ನೆಲ್ಲ ಕರೆದು ಅಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿ ನೀವು ಸ್ಮಾರಕ ಕಟ್ಟಿ.
ಎಲ್ಲರ ಒಂದು
ಅಕಸ್ಮಾತ್ ನಿಮ್ಗೆ ಅಲ್ಲಿ ಕಟ್ಟಕ್ಕಾಗ್ಲಿಲ್ವಾ, ಆ ಜಾಗದಿಂದಲೇ ಒಂದು ಹಿಡಿ ಮಣ್ಣು ತನ್ನಿ, ಕ್ಯಾಂಪ್ ಪಕ್ಕದಲ್ಲೇ ಕಟ್ಟಿ.
ಕ್ಯಾಂಪ್ ಪಕ್ಕ
ಇಲ್ಲ ದ್ರೋಣನ ಪಕ್ಕ ಅಲ್ಲಿ ಮಾಡ್ತೀರಾ, ಅಲ್ಲಿ ಮಾಡಿ. ಯಾಕೆಂದ್ರೆ ಅರ್ಜುನನ ಸಮಾಧಿನ ಅಲ್ಲಿ ಏನು ಈಗ ನಮ್ಮ ಸಕಲೇಶ್ಪುರದ ಕಾಡಲ್ಲಿ ಅಲ್ಲಿ ಮಾಡ್ತೀರಿ, ಅದೇ ರೀತಿ ಇಲ್ಲಿ ಒಂದು ಮಾಡ್ತೀವಿ ಅಂತ ಆ ಅರ್ಜುನ ಇದ್ದಿದ್ದು
ಹೇಳಿದ್ದಾರೆ. ಬಳ್ಳೆ ಕ್ಯಾಂಪ್.
ಬಳ್ಳೆ ಕ್ಯಾಂಪಲ್ಲಿ ಅಂತ ನಮ್ಗೆ ಹೇಳಿರು.
ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು.
ಹೌದು.
ನಾವು ನಿಮ್ಮ ಹತ್ರ ಕೇಳ್ಕೊಳೋದು, ಬಲರಾಮಗೂ ಒಂದು ನೀವು ಸ್ಮಾರಕ ಕಟ್ಟಬೇಕು.
ಕಟ್ಟಲೇಬೇಕು.
ಬಲರಾಮನ್ನ ನೀವು ಮರಿಬಾರದು.
ಹೌದು.
ಬಲರಾಮನು ಅಂಬಾರಿ ಹೊತ್ತ ಆನೇನೆ ಅಲ್ವಾ? ಅವನು ದುರಂತದಲ್ಲೇ ಸತ್ತೋದ.
ಹೌದು.
ಹಾಗಾಗಿ ದಯವಿಟ್ಟು ನಮ್ಮ ಕರ್ನಾಟಕದ ಇಲ್ಲ ಆನೆ ಪ್ರಿಯರು, ಕೋಟ್ಯಾಂತರ ಜನರು ನಾವು ಕೇಳ್ಕೊಂತ ಇರೋದು, ಬಲರಾಮ್ಗೆ ನೀವು ಅರ್ಜೆಂಟ್ ಒಂದು ಸ್ಮಾರಕ ಕಟ್ಟಬೇಕು.
ಬಲರಾಮ ಸಮಾಧಿ ಇಲ್ಲ ಇದ್ರೆ ನಾವೇನಾದ್ರೂ ಚಂದ ಎತ್ತಿ ಆದ್ರೂ ಮಾಡಿ.
ಆಗ್ಲಿಲ್ಲ ಅಂದ್ರೆ ನಾವೇ ಅಭಿಮಾನಿಗಳು ಸೇರಿ ಚಂದ ಎತ್ತಿ ನಾವೇ ದುಡಿದು ಅಲ್ಲಿ ಹಾರಿ ಹಿಡಿದು ಕೆಲಸ ಮಾಡಿ ನಾವೇ ಅಲ್ಲಿ ಒಂದು ಸ್ಮಾರಕ ಕಟ್ಟಬೇಕಾಗ್ತದೆ. ಅದಕ್ಕೆ ನಮಗೆ ನೀವು ಅನುಮತಿ ಕೊಡಬೇಕು.